ಕರ್ನಾಟಕ ಪಬ್ಲಿಕ್ ಸ್ಕೂಲು ಬೆಳ್ಳಾರೆ ಇದರ ಆ, ನಾವಿದ್ದೇವೆ. ಹಾಗೆ ಪ್ರಾಥಮಿಕ ಶಾಲೆಯ ಒಂದು ಶತಮಾನೋತ್ಸವ, ಹಾಗೆ ಪ್ರೌಢಶಾಲಾ ಅಮೃತ ಮಹೋತ್ಸವ, ಹಾಗೆ ಪದವಿ ಪೂರ್ವ ಶಾಲೆಯ ಸ್ವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಮ- ಈ ಕಾರ್ಯಕ್ರಮವು ಮೂರು ದಿನ ನಡೆಯಲಿದೆ, ಮೂರು, ನಾಲ್ಕು, ಐದು. ವ್ಯವಸ್ಥಿತವಾಗಿ ಈಗಾಗಲೇ ನಮ್ಮ ಎಲ್ಲ ಸಂಘಟಕರ ಮೂಲಕ, ನಮ್ಮೆಲ್ಲರ ಸಂಚಾಲಕರ ಮೂಲಕ, ಹಾಗೆ ಆ, ಶಿಕ್ಷಕರ ಮೂಲಕ ನಾವೆಲ್ಲ ಮುತುವರ್ಜಿಯಿಂದ ಈ ಕಾರ್ಯಕ್ರಮವನ್ನು ಈಗಾಗಲೇ ನಡೆಸಿಕೊಂಡು ಬರ್ತಾ ಇದ್ದೇವೆ. ಇದರ ಬಗ್ಗೆ ಆ, ಸುವಿವರವಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರಾದ ಪ್ರದೀಪ್ ಕುಮಾರ್ ರೈ ಅವರು ನಿಮಗೆ ವಿವರಣೆಯನ್ನು ನೀಡಲಿಕ್ಕಿದ್ದಾರೆ.
ಆತ್ಮೀಯ ಪತ್ರಿಕಾ ಪ್ರತಿನಿಧಿಗಳೇ, ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ತಮಗೆಲ್ಲ ತಲುಪಿಸಿದ್ದೇವೆ. ಆ, ಈ ಬಾರಿಯ ಮುಖ್ಯ ಉದ್ದೇಶ ನಮಗೆ ವಸಂತ ಸಂಭ್ರಮದ ಕಾರ್ಯಕ್ರಮ, ಅದು ಊರಿನ ಒಂದು ಜಾತ್ರೆ ಆಗಬೇಕು, ಊರಿನ ಕಾರ್ಯಕ್ರಮ ಆಗಬೇಕು ಎನ್ನುವಂಥ ಉದ್ದೇಶದೊಂದಿಗೆ ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ನಾವು ಈಗಾಗಲೇ ಆ, ಮಾಡಿದ್ದೇವೆ. ಮೊದಲಾಗಿ ಈ ಒಂದು ವಸಂತ ಸಂಭ್ರಮದ ಕಾರ್ಯಕ್ರಮದಲ್ಲಿ ಆ, ನೂತನವಾಗಿ ನಿರ್ಮಾಣವಾಗಿರುವಂಥ ಒಂದು ಕ್ರೀಡಾ ಕ್ರೀಡಾಂಗಣದ ಆ, ಕ್ರೀಡಾಂಗಣವನ್ನು ನಾವು ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ. ಅದರೊಂದಿಗೆ ಪದವಿ ಪೂರ್ವ ವಿಭಾಗಕ್ಕೆ ಒಂದು ವಿವೇಕ ಕೊಠಡಿಗಳು ಆ, ಸರ್ಕಾರದಿಂದ ನಮಗೆ ಸಿಕ್ಕಿದೆ. ಅದನ್ನು ಈ ಸಂದರ್ಭದಲ್ಲಿ ಉದ್ಘಾಟನೆಗೊಳ್ಳಲಿಕ್ಕಿದ್ದೇವೆ ಉದ್ಘಾಟಿಸಿ ಉದ್ಘಾಟನೆಗೊಳ್ಳಲಿಕ್ಕೆ ಗೊಳ್ಳಲಿಕ್ಕಿದೆ. ಹೊಸಾಟ್ ಪ್ರಾಯೋಜಕತ್ವದ ಕೊಠಡಿಗಳು ಆ, ನಿ- ನಿರ್ಮಾಣವಾಗಿದೆ. ಆ, ಸು- ಒಂದು ಸುದೃಢವಾದಂಥ ಕಟ್ಟಡ ನಮಗೆ ಹೊಸ ಕಂಬ ಇದು ಪ್ರಾಯೋಜಕತ್ವದಲ್ಲಿ ನಮಗೆ ಸಿಕ್ಕಿದೆ. ಅದನ್ನು ಉದ್ಘಾಟನೆಗೊಳ್ಳ ಅದು ಉದ್ಘಾಟನೆಗೊಳ್ಳಲಿಕ್ಕಿದೆ. ಪ್ರಾಥಮಿಕ ವಿಭಾಗದಲ್ಲಿ ಒಂದು ಕೊಠಡಿಗಳ ವ್ಯವಸ್ಥೆಗಳು ಊರಿನ ದಾನಿಗಳಿಂದ ನಾವು ಪಡೆದಿದ್ದೇವೆ. ಅದರ ಉದ್ಘಾಟನೆಯು ಆ ಸಂದರ್ಭದಲ್ಲಿ ನಡೀತದೆ. ಮೂರು ದಿವಸಗಳ ಕಾರ್ಯಕ್ರಮ, ಮೂರು, ನಾಲ್ಕು, ಐದಕ್ಕೆ. ಮೂರನೇ ದಿವಸ ಆ, ಆ, ಉದ್ಘಾಟನಾ ಕಾರ್ಯಕ್ರಮ ಇದೆ ಬೆಳಿಗ್ಗೆ ಹತ್ತುವರೆಗೆ. ಅದಕ್ಕಿಂತ ಮೊದಲು ಒಂದು ಮೆರವಣಿಗೆಯ ಮೂಲಕ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಡಲಿಕ್ಕಿದ್ದೇವೆ. ಬೆಳ್ಳಾರೆ ಬಸ್ ಸ್ಟ್ಯಾಂಡಿನಿಂದ ಬೆಳ್- ನಮ್ಮ ಶಾಲೆಯ ವಠಾರಕ್ಕೆ ಮೆರವಣಿಗೆಯ ಮೂಲಕ ವಿವಿಧ ಆ, ವಿದ್ಯಾರ್ಥಿಗಳು ಜ ವಿದ್ಯಾರ್ಥಿಗಳು ಊರಿನ ಎಲ್ಲ ವಿದ್ಯಾಭಿಮಾನಿಗಳು ಸೇರಿಕೊಂಡು ಆ, ವಿವಿಧ ನಮ್ಮ ಬೊಂಬೆಗಳು ಮತ್ತು ಬ್ಯಾಂಡ್ ವಾದ್ಯಗಳೊಂದಿಗೆ ಈ ಮೆರವಣಿಗೆಯನ್ನು ನಾವು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಅನಂತರ ಇಲ್ಲಿ ಧ್ವಜಾರೋಹಣ, ಉದ್ಘಾಟನಾ ಕಾರ್ಯಕ್ರಮಗಳೆಲ್ಲ ನಡೀತದೆ. ಅನಂತರ ನಮ್ಮ ಈ ಸಭಾ ಕಾರ್ಯಕ್ರಮ ನಡೀತದೆ. ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದಲ್ಲಿ ಆ, ಉದ್ಘಾಟನೆಯ ಉದ್ ಈ ಉದ್ಘಾಟನಾ ಕಾರ್ಯಕ್ರಮದೊಂದಿಗೆ ಒಂದು ಸ್ಮರಣ ಸಂಚಿಕೆಯನ್ನು, ವಸಂತ ಸಂಭ್ರಮ ಎನ್ನುವಂಥ ಸಂಚಿಕೆ, ಅದರ ಸಾಂಕೇತಿಕ ಬಿಡುಗಡೆ ಕಾರ್ಯಕ್ರಮವನ್ನು ನಾವು ನಡೆಸಲಿಕ್ಕಿದ್ದೇವೆ. ವ- ವ- ಪ್ರತಿ ದಿವಸವೂ ಕೂಡ ಬೆಳಗಿನಿಂದ ಸಂಜೆಯವರೆಗೆ ಈ ಸಭಾ ಕಾರ್ಯಕ್ರಮಗಳು ನಡೆದ ಉಳಿದ ಭಾಗದಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿಂದ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆ ನಡೀಲಿಕ್ಕಿದೆ ಬೆಳಗಿನಿಂದ ಸಂಜೆಯವರೆಗೆ. ಅನಂತರ ರಾತ್ರಿಯ ಹೊತ್ತು ವಿವಿಧ ನುರಿತ ಕಲಾವಿದ ತಂಡಗಳ ತಂಡಗಳಿಂದ ಆ, ನಾ ಒಂದು ದಿವಸ ನಾಟಕ, ಮರು ದಿವಸ ವಿಜಯ್ ವಿಖ್ಯಾತ್ ಅವರಿಂದ ಸಾಂಸ್ಕೃತಿಕ ಆ, ಸಂಜೆ, ರಸ ಸಂಜೆ ಕಾರ್ಯಕ್ರಮಗಳು. ಮತ್ತೊಂದು ದಿವಸ ಆಳ್ವಾಸ್ ಸಂಸ್ಥೆಯ ವತಿಯಿಂದ ಅಲ್ಲಿ ಅಲ್ಲಿಯ ವಿದ್ಯಾರ್ಥಿಗಳಿಂದ ಇಲ್ಲಿ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ನಾವು ಮರು ದಿವಸ, ಎರಡನೇ ದಿವಸ ನಾಲ್ಕನೇ ತಾರೀಕಿನಂದು ನಡೆಯುತ್ತಿರುವಂತಹ ಸ ಕಾರ್ಯಕ್ರಮದಲ್ಲಿ ಸಾಂ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಲ್ಲದೆ ಅದನ್ನು ಹಮ್ಮಿಕೊಂಡಿದ್ದೇವೆ. ಸನ್ಮಾನ ಕಾರ್ಯಕ್ರಮದಲ್ಲಿ ಈ ಸಂಸ್ಥೆಯಲ್ಲಿ ಕಲಿತಂತಹ ಆ, ವಿವಿಧ ಸ ವಿವಿಧ ವಿಭಾಗದಲ್ಲಿ ಆ, ಸುದೀರ್ಘವಾದಂತಹ ಸಾಧನೆ, ವಿವಿಧ ಆ, ಸಾಧನೆಯನ್ನು ಮಾಡಿದಂಥ ಸಾಧಕರನ್ನು ಕರೆಸಿ ಅವರಿಗೆ ವಿಶೇಷ ಸನ್ಮಾನಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರೊಂದಿಗೆ ಈ ಸಂಸ್ಥೆಯಲ್ಲಿ ಕೆಲ ದುಡಿದಂಥ ಆ, ಪ್ರಾಂಶುಪಾಲರು, ಉಪಪ್ರಾಂಶುಪಾಲರು, ಆ, ಮುಖ್ಯೋಪಾಧ್ಯಾಯರುಗಳನ್ನು ನಾವು ಗೌರವಿಸಲಿಕ್ಕಿದ್ದೇವೆ. ಮತ್ತು ಹದಿನೈದು ವರ್ಷಗಳಿಗಿಂತ ಹೆಚ್ಚಾಗಿ ಈ ಸಂಸ್ಥೆಯಲ್ಲಿ ದುಡಿದಂಥ ಶಿಕ್ಷಕರನ್ನು, ಅವರನ್ನು ಈ ಸಂದರ್ಭದಲ್ಲಿ ಗುರುತಿಸಲಿಕ್ಕಿದ್ದೇವೆ. ಅದರೊಂದಿಗೆ ಈ ಸಂಸ್ಥೆ, ಈ K K K P S ಸಂಸ್ಥೆ ಆದ ನಂತರ ಅದರ ಆದ ನಂತರ ಇಲ್ಲಿಯ ಕೆಲವು ವಿದ್ಯಾರ್ಥಿಗಳು ರಾಷ್ಟ್ರ ಮತ್ತು ರಾಜ್ಯ ಮಟ್ಟ ರಾಜ್ಯ ಮಟ್ಟದಲ್ಲಿ ಆ, ಸಾಧನೆಗಳನ್ನು ಮಾಡಿದ್ದಾರೆ. ಅಂತಹ ವಿದ್ಯಾರ್ಥಿಗಳನ್ನು ಬರಮಾಡಿಕೊಂಡು ಅವರನ್ನು ನಾವು ಗೌರವಿಸಲಿಕ್ಕಿದ್ದೇವೆ. ಈ ರೀತಿ ಸನ್ಮಾನದ ಕಾರ್ಯಕ್ರಮಗಳು ನಡೆಯುತ್ತದೆ. ಅದರಲ್ಲಿ ಅತಿಥಿಗಳು ನಮ್ಮ ಇನ್ವಿಟೇಷನ್ ಅಲ್ಲಿ ಇದೆ. ಮೂರನೆಯ ದಿವಸ ಸಮಾರೋಪ ಸಮಾರಂಭ. ಸಮಾರೋಪ ಸಮಾರಂಭದಲ್ಲಿ ಈಗಾಗಲೇ ನಳಿನ್ ಕುಮಾರ್ ಕಟೀಲ್ ನಮ್ಮ ಗೌರವಾಧ್ಯಕ್ಷರು, ಅವರ ಸಭಾಧ್ಯಕ್ಷತೆಯಲ್ಲಿ ಆ ಸಮಾರೋಪ ಸಮಾರಂಭ ನಡೆಯುತ್ತದೆ. ಶ್ರೀ ದಿನೇಶ್ ಗುಂಡೂರಾವರವರು ಭಾಗವಹಿಸುವಂತಹ ಸೂಚನೆ ಇದೆ. ಆಗ ಅವರೊಂದಿಗೆ ಈ ಕಾರ್ಯಕ್ರಮಗಳು ಸಮಾರೋಪದ ಸಮಾರಂಭದಲ್ಲಿ ಕಾರ್ಯಕ್ರಮ ನಡೆಯುತ್ತದೆ. ಇಲ್ಲಿ ನಮ್ಮ ಈ ಒಂದು ವಸಂತ ಸಂಭ್ರಮಕ್ಕೆ ಸುಮಾರು ಮೂರು ಸಾವಿರ ಜನ ಕೂತ್ಕೊಳ್ಳುವಂತಹ ಸಭಾಂಗಣದ ವ್ಯವಸ್ಥೆ ಇದೆ. ಒಂದು ವ್ಯವಸ್ಥಿತವಾದಂತಹ ಆ, ವೇದಿಕೆ ನಿರ್ಮಾಣವಾಗುತ್ತಾ ಇದೆ. ಸುಮಾರು ಮೂರು ಸಾವಿರ ಮಂದಿಗಳಿಗೆ ಪ್ರತಿದಿನ ಆ, ಭೋಜನದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆಗಳು ಇದೆ. ಬೆಳಿಗ್ಗೆ ಭೋ- ಉಪಹಾರದ ವ್ಯವಸ್ಥೆ ಇದೆ, ಮಧ್ಯಾಹ್ನ ಭೋಜನ ಇದೆ, ಸಂಜೆ ಕಾಫಿ ತಿಂಡಿ, ಕಾಫಿಗಳು, ಈಗ ಟೀ ಇದೆ. ಸ ರಾತ್ರಿಯ ಹೊತ್ತು ಕಲಾವಿದರಿಗೆ ಮತ್ತು ಮತ್ತು ಇಲ್ಲಿಯ ಕೆಲವು ನಮ್ಮ ಸ್ವಯಂ ಸೇವಕರಿಗಾಗಿ ಸ್ವಲ್ಪ ಊಟದ ವ್ಯವಸ್ಥೆಯನ್ನು ಮಾಡಲಿ ಮಾಡಿ ಮಾಡಿದ್ದೇವೆ. ಈ ನಮ್ಮ ವಸಂತ ಸಂಭ್ರಮದ ಸಭಾಂಗಣದ ಬಲಬದಿಗೆ ನಾವು ವಿವಿಧ ಸ್ಟಾಲ್ಗಳನ್ನು ಹಮ್ಮಿಕೊಂಡಿದ್ದೇವೆ, ಹಮ್ಮಿಕೊಳ್ಳಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೇವೆ. ಈಗಾಗಲೇ ಇಪ್ಪತ್ತು ಮಂದಿ ಇಪ್ಪತ್ತು ಆ, ಸ್ಟಾಲ್ಗಳು ಈಗಾಗಲೇ ಬುಕ್ ಆಗಿದೆ. ಈ ರೀತಿ ಆ ಸ್ಟಾಲ್ಗಳ ನಿರ್ಮಾಣವಾಗಿದೆ. ಮತ್ತು ಈ ನಮ್ಮ ಪ್ರೈ ಪ್ರಾಥಮಿಕ ವಿಭಾಗದಲ್ಲಿ ಈ ಬೆಳ್ ಪ್ರಾಥಮಿಕ ವಿಭಾಗದ ಹಿರಿಯ ವಿದ್ಯಾರ್ಥಿ ಸಂಘದ ವ್ಯವಸ್ಥೆಯನ್ನು ನಾವು ಮಾಡಲಿಕ್ಕಿದ್ದೇವೆ. ಈ ರೀತಿ ಕಾರ್ಯಕ್ರಮಗಳ ವ್ಯವಸ್ಥೆ ಆಗ್ತಾ ಇದೆ. ಪ್ರಚಾರದ ವ್ಯವಸ್ಥೆಯಲ್ಲಿ ಅಲ್ಲಲ್ಲಿ ದಾನಿಗಳಿಂದಲೇ ನಮಗೆ ಆ, ಬ್ಯಾನರ್ನ ವ್ಯವಸ್ಥೆ ಈಗಾಗಲೇ ಹ- ನಮ್ಮ ಇಡೀ ನಮ್ಮ ಬೆಳ್ಳಾರಿಯಲ್ಲಿ ಮತ್ತು ಸ್ವಲ್ಪ ಪರಿಸರದಲ್ಲಿ ಅದನ್ನು ಹಾಕಿಕೊಂಡಿದ್ದೇವೆ. ಇನ್ನು ವಿಶೇಷವಾಗಿ ಈ ಕಾರ್ಯಕ್ರಮದ ಪ್ರಯುಕ್ತ ಎರಡನೇ ದಿವ- ತಾರೀಕಿನಂದು, ಅಂದರೆ ಮೂರು, ನಾಲ್ಕು, ಐದರ ಮೊದಲು ಮೊದಲ ದಿವಸ ಆ, ಒಂದು ಅಧ್ಯಯನ ಅಧ್ಯಾಪನ ಎನ್ನುವಂಥ ವಿಷಯದೊಂದಿಗೆ ಉಪನ್ಯಾಸ ಮತ್ತು ಶಿಕ್ಷಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ಶ್ರೀ ಸೂರ್ಯನಾರಾಯಣ ಭಟ್, ಇಲ್ಲಿಯ ನಮಗೆ ಮೊದಲು ಪ್ರಾಂಶುಪಾಲರಾಗಿದ್ದರು, ಅವರು ವಹಿಸಿಕೊಳ್ತಾರೆ. ಉಪನ್ಯಾಸಕರ ಕಾರ್ಯಕ್ರಮ ಉಪನ್ಯಾಸವನ್ನು ಪ್ರೊಫೆಸರ್ ಎಂ ಕೃಷ್ಣೇಗೌಡರು, ಖ್ಯಾತ ಚಿಂತಕರು, ಮೈಸೂರಿನವರು, ಅವರು ಬಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಏ, ಪ್ರತಿ ಒಂದು ಶಾಲೆಯ ಪ್ರತಿಯೊಬ್ಬ ಆ, ಸಂಸ್ಥೆಯಿಂದ ಒಬ್ಬ ಅಧ್ಯಾಪಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ವ್ಯ- ಡಿಒದಿಂದ, ಶಿಕ್ಷಣ ಇಲಾಖೆಯಿಂದ ಅವಕಾಶವನ್ನು ಕ- ಕೇಳಿದ್ದೇವೆ. ಸುಮಾರು ಮುನ್ನೂರು ಶಿಕ್ಷಕರು ಭಾಗವಹಿಸುವಂಥ ಆ, ಸೂಚನೆ ಇದೆ. ಆ, ಈ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ದೇವೆ. ಇದು ನಮ್ಮ ವಸಂತ ಸಂಭ್ರಮದ ಈ ಬಾರಿಯ ವ್ಯವಸ್ಥೆ.
ಇದು ನೋಡಿ.
ಫಸ್ಟ್ ನಲವತ್ತು ಜನ ಕೂತ್ಕೊಳ್ಳುವುದಲ್ಲ, ನಲವತ್ತು ಮಕ್ಕಳಿಗೆ.
ನಮಗೆ ಮೂವತ್ತು, ಮ್ಯಾಕ್ಸಿಮಮ್ ನಮ್ಮ ಕ್ಲಾಸಲ್ಲಿ ಮೂವತ್ತು. ಅಲ್ಲ ಸರ್, ನಮ್ಮ ಕ್ಲಾಸಲ್ಲಿ ಮೂವತ್ತು ಮಕ್ಕಳಲ್ಲ.
ನಲವತ್ತು ಜನ ಕೂತ್ಕೊಳ್ಳುದಾ?